ನಾನಿವತ್ತು ಮೆಂತ್ಯ ಪುಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಗೋಧಿ ತೊಗೊಂಡಿದ್ದೀನಿ ಒಂದು ಮುಕ್ಕಾಲು ಕಪ್ ಆಗೋಷ್ಟು. ಆಮೇಲೆ ಹೆಸರು ಬೇಳೆ ತೊಗೊಂಡಿದ್ದೀನಿ, ಅದು ಮುಕ್ಕಾಲು ಕಪ್ಪಷ್ಟು. ಮತ್ತು ಉದ್ದಿನ ಕಾಳು, ಬೇಳೆ ಆದರೂ ತೊಗೋಬೋದು, ಉದ್ದಿನ ಕಾಳಾದರೂ ತೊಗೋಬೋದು, ಅದು ಮುಕ್ಕಾಲು ಕಪ್ಪು. ತೊಗರಿಬೇಳೆ ಒಂದು ಕಪ್ಪಷ್ಟು, ಮತ್ತು ಕಡಲೆಬೇಳೆ ಒಂದು ಕಪ್ಪಷ್ಟು, ಮತ್ತು ಒಂದು ಅರ್ಧ ಕಪ್ಪಷ್ಟು ಧನಿಯಾ ತೊಗೊಂಡಿದ್ದೀನಿ. ನೆಕ್ಸ್ಟು ಮೆಣಸು, ಕಾಳು ಮೆಣಸು ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ಆಮೇಲೆ ಮೆಂತ್ಯ ತೊಗೊಂಡಿದ್ದೀನಿ, ಅದು ಒಂದು ಸ್ಪೂನಷ್ಟು. ಮತ್ತು ಜೀರಿಗೆ ತೊಗೊಂಡಿದ್ದೀನಿ, ಅದು ಒಂದು ಸ್ಪೂನಷ್ಟು. ಇಷ್ಟು ತೊಗೊಂಡಿದ್ದೀನಿ. ಮತ್ತು ಇದೆಲ್ಲ ಹುರ್ಕೋಬೇಕಾಗತ್ತೆ. ಎಲ್ಲ ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ಹುರ್ಕೋಬೇಕು. ತೋರಿಸ್ತೀನಿ ಈಗ ಹುರಿಯೋದು. ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಕಲರ್ ಬರಬೇಕು, ಕೆಂಪಗಾದರೆ ಆಯಿತು. ನೆಕ್ಸ್ಟು ತೊಗರಿಬೇಳೆ ಹಾಕ್ಕೋತಾ ಇದ್ದೀನಿ, ಅದು ಅಷ್ಟೇ ಕಲರ್ ಬರೋ ತನಕ ಹುರ್ಕೊಳ್ಳೋಣ. ತೊಗೊಳ್ತಾ ಇದ್ದೀನಿ ಈಗ. ಈಗ ನೆಕ್ಸ್ಟ್ ಗೋಧಿ, ಗೋಧಿನೂ ಅಷ್ಟೇ ಹುರ್ಕೋಬೇಕು. ಅದು ಪಟ ಪಟ ಅನ್ನುತ್ತೆ, ಸ್ವಲ್ಪ ಗೋಧಿ ದಪ್ಪ ಆಗುತ್ತೆ, ಅದುವರೆಗೂ ಹುರ್ಕೋಬೇಕು ಸ್ವಲ್ಪ. ನೋಡಿ, ಈ ಥರ ದಪ್ಪ ಆಗುತ್ತೆ, ಸಿಡಿತಾ ಇರುತ್ತಲ್ಲ ಆವಾಗೆಲ್ಲ ಬಿಟ್ಟು. ಈಗ ಆಗಿದೆ, ತೊಗೊಳ್ಳೋಣ. ಈಗ ಹೆಸರು ಬೇಳೆ ಹಾಕ್ಕೋತೀನಿ. ಇದು ಅಷ್ಟೇ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳ್ಳೋಣ. ಈಗ ಆಗಿದೆ, ಈಗ ತೊಗೊಳ್ಳೋಣ. ಇದು ಉದ್ದಿನ ಕಾಳು ಹಾಕ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಉದ್ದಿನ ಕಾಳೇ ತರೋದು, ಅದಕ್ಕೆ ಉದ್ದಿನ ಕಾಳು ಹಾಕ್ಕೋತಾ ಇದ್ದೀನಿ. ಉದ್ದಿನ ಬೇಳೆ ಬೇಕಾದ್ರೂ ನಿಮ್ಮ ಮನೇಲಿ ಏನಿದ್ರೆ ಅದು ಹಾಕ್ಕೋಬೋದು, ಬೇಳೆ ಅಥವಾ ಕಾಳು. ಈಗ ಆಗಿದೆ ಉದ್ದಿನ ಕಾಳು. ಈಗ ಧನಿಯಾ ಹಾಕ್ಕೋತಾ ಇದ್ದೀನಿ. ಈಗ ಧನಿಯಾ ಆಗಿದೆ, ಇದು ತೊಗೊಳ್ಳೋಣ. ಈಗ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ನಾನು ಈ ಸ್ಪೂನಲ್ಲಿ ಹಾಕ್ಕೊಂಡಿರೋದು, ಮೊದಲೇ ಎರಡು ಸ್ಪೂನ್ ಹಾಕ್ಕೊಂಡಿದ್ದೆ, ಈಗ ಇನ್ನೊಂದು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಮೂರು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಈಗ ಆಗಿದೆ. ಈಗ ಮೆಣಸು, ಮೆಣಸು ಅಷ್ಟೇ ಇದೇ ಸ್ಪೂನಲ್ಲಿ ತೊಗೊಂಡಿರೋದು. ಎರಡು ಸ್ಪೂನು ಮೆಣಸು ತೊಗೊಂಡಿದ್ದೀನಿ. ಅದರೊಟ್ಟಿಗೆ ಮೆಂತ್ಯ ಹಾಕ್ಕೊಂಡು ಬರ್ತೀನಿ. ಅಷ್ಟೇ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಈಗ ಆಗಿದೆ, ತೊಗೊಳ್ಳೋಣ ಇದು. ಈಗ ನಾನು ಕರ್ಬೇವಿನ ಸೊಪ್ಪು ತೊಗೋತಾ ಇದ್ದೀನಿ, ಒಂದು ಸ್ವಲ್ಪ ತೊಗೋತಾ ಇದ್ದೀನಿ, ಒಂದು ಇಡಿಯಷ್ಟು.
ಈಗ ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ನಾಲ್ಕು ತೊಗೊಂಡಿದ್ದೀನಿ, ಈ ಖಾರ ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ, ಸಾಕಾಗುತ್ತೆ. ಆಫ್ ಮಾಡ್ಕೋತೀನಿ, ಇರೋ ಬಿಸಿಗೆ ಆಗುತ್ತದು. ಅರಿಶಿನ ಕೊಂಬು ಕುಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಬಾಣಲೆ ಬಿಸಿ ಇದೆಯಲ್ಲ, ಅದಕ್ಕೆ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಬೆಚ್ಚ ಬೆಚ್ಚಗಾದರೆ ಸಾಕು. ಇಷ್ಟೇ, ಇದೆರಡು ಇರಲಿ, ಬಿಸಿ ಆಗಲಿ, ಆಮೇಲೆ ತೊಗೊಳ್ಳೋಣ ಅದು. ನೋಡಿ ಗರಿ ಗರಿಯಾಗಿದೆ, ಫ್ಲೇವರ್ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪಿಂದಾಗಲಿ ಮೆಂತ್ಯ ಈ ಹಾಕಿರೋದೆಲ್ಲ ಅಷ್ಟೇ, ಬೇರೆ ಬೇರೆ ಫ್ಲೇವರ್ ಕೊಟ್ಟರು ಎಲ್ಲ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ಅನ್ನಕ್ಕೆ ಚಪಾತಿಗೆ ಎಲ್ಲ ತಿನ್ಬೋದು ಇದು ಪುಡಿ ಮಾಡಿಕೊಂಡು. ಈಗ ಹಾಕ್ಕೊಳ್ತೀನಿ ಇದು. ಎಲ್ಲ ಫುಲ್ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಗ್ರೈಂಡ್ ಮಾಡ್ಕೋಬೇಕಿದು. ಇಷ್ಟಾಗಿದೆ ಒಂದು ಕೆ ಜಿ ಮತ್ತು ಇನ್ನೊಂದು ಸ್ವಲ್ಪ ಆಗಿದೆ, ಇನ್ನೊಂದು ಹಂಡ್ರೆಡ್ ಗ್ರಾಮಷ್ಟು ಆಗಿದೆ. ಚೆನ್ನಾಗಿರುತ್ತೆ, ನೀವು ಮಾಡ್ಕೊಳ್ಳಿ, ಟೇಸ್ಟ್ ಮಾಡಿ, ಆಮೇಲೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.